ಬಾಸ್ಮತಿ ವೆರೈಟಿಗಳನ್ನು ಆರಿದೆ.
ಓ, ಬಾಸ್ಮತಿ.
ಹೌದು, ನಮ್ಮ ಗಂಧಸಾಲೆ ಇದೆ. ಮತ್ತೆ ನೇರಳೆ ಅಕ್ಕಿಯ ಒಂದು ಮೂರು ವೆರೈಟಿಗಳಿವೆ, ಮುತ್ತು, ಪರಿಮಳ ಮತ್ತೆ ಮಣಿಪುರಿ ಅಂತ. ಆ, ಮಣಿಪುರಿ ಭತ್ತ ಅಕ್ಕಿಗೆ ಆನ್ಲೈನ್ ಅಲ್ಲೇ ಸುಮಾರು ನಾಲ್ನೂರ ಅರವತ್ತೈದು ರೂಪಾಯಿ ಕೆಜಿಗೆ ಮೌಲ್ಯ ಇದೆ.
ಹೌದು.
ಆನ್ಲೈನ್ ನೀವು ಬುಕ್ ಮಾಡಿದ್ರೆ ನಿಮಗೆ ಅದು ಅಷ್ಟು ಮೌಲ್ಯದ.
ಅಲ್ಲ, ಈಗ ನೀವು ಈಗ ಇಲ್ಲಿ ಅದನ್ನು ಇಲ್ಲಿ ನೀವು ಬೆಳೀತಾರೆ ಇಲ್ಲಿ?
ನಾವು ಬೆಳಿತೇವೆ, ಬಟ್ ನಮ್ಗೆ ಇದಕ್ಕೆ ಮತ್ತೆ ಇದಕ್ಕೆ.
ಅಲ್ಲ, ನಮ್ಮ ಮಣ್ಣ ಈ ಮಣ್ಣ ತರಗತಿಗೆ
ನೀವು ಆದಷ್ಟು ಈಚೆಂದಲೇ ಹೋಗಿ ಆಯ್ತಾ? ಅಂದ್ರೆ ಪೇಂಟ್ ಇದು ಮಾಡ್ತಾ ಇದ್ದಾರೆ.
ಅಲ್ಲ, ಈ ಮಣ್ಣ ತರಗತಿಗೆ ಸೂಟ್ ಆಗೋದು?
ನಮ್ಮ ಭತ್ತ ಎಲ್ಲಿಯೂ ಬಡ ಬರ್ತದೆ. ನಮ್ಮ ಕರಾವಳಿಯಲ್ಲಿ ಎಲ್ಲ ವೆರೈಟಿಗಳನ್ನು ಬೆಳೀಲಿಕ್ಕಾಗ್ತದೆ. ಬಾಸ್ಮತಿ ವೆರೈಟಿಗಳನ್ನು ಆರಿದೆ.
ಓ, ಬಾಸ್ಮತಿ.
ಹೌದು, ನಮ್ಮ ಗಂಧಸಾಲೆ ಇದೆ. ಮತ್ತೆ ನೇರಳೆ ಅಕ್ಕಿಯ ಒಂದು ಮೂರು ವೆರೈಟಿಗಳಿವೆ, ಮುತ್ತು, ಪರಿಮಳ ಮತ್ತೆ ಮಣಿಪುರಿ ಅಂತ. ಆ, ಮಣಿಪುರಿ ಭತ್ತ ಅಕ್ಕಿಗೆ ಆನ್ಲೈನ್ ಅಲ್ಲೇ ಸುಮಾರು ನಾಲ್ನೂರ ಅರವತ್ತೈದು ರೂಪಾಯಿ ಕೆಜಿಗೆ ಮೌಲ್ಯ ಇದೆ.
ಹೌದು.
ಆನ್ಲೈನ್ ನೀವು ಬುಕ್ ಮಾಡಿದ್ರೆ ನಿಮಗೆ ಅದು ಅಷ್ಟು ಮೌಲ್ಯದ.
ಅಲ್ಲ, ಈಗ ನೀವು ಈಗ ಇಲ್ಲಿ ಅದನ್ನು ಇಲ್ಲಿ ನೀವು ಬೆಳೀತಾರೆ ಇಲ್ಲಿ?
ನಾವು ಬೆಳಿತೇವೆ, ಬಟ್ ನಮ್ಗೆ ಇದಕ್ಕೆ ಮತ್ತೆ ಇದಕ್ಕೆ.
ಅಲ್ಲ, ನಮ್ಮ ಮಣ್ಣ ಈ ಮಣ್ಣ ತರಗತಿಗೆ
ನೀವು ಆದಷ್ಟು ಈಚೆಂದಲೇ ಹೋಗಿ ಆಯ್ತಾ? ಅಂದ್ರೆ ಪೇಂಟ್ ಇದು ಮಾಡ್ತಾ ಇದ್ದಾರೆ.
ಅಲ್ಲ, ಈ ಮಣ್ಣ ತರಗತಿಗೆ ಸೂಟ್ ಆಗೋದು?
ನಮ್ಮ ಭತ್ತ ಎಲ್ಲಿಯೂ ಬಡ ಬರ್ತದೆ. ನಮ್ಮ ಕರಾವಳಿಯಲ್ಲಿ ಎಲ್ಲ ವೆರೈಟಿಗಳನ್ನು ಬೆಳೀಲಿಕ್ಕಾಗ್ತದೆ.